Hello, hi, welcome back to my channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ನಿಮ್ಮ ಹತ್ರ Kitchen tips share ಮಾಡ್ಕೊಳ್ತಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಟಿಪ್ ನಂಬರ್ 1, ನಾವು ಏನಾದರೂ ಲೆಮನ್ ಆ ಥರ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಅದನ್ನು ವೇಸ್ಟಾಗಿ ನಾವು ಆ ಕಡೆ ಹಾಕ್ತೆ ಈ ಥರ ಸಿಂಕ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸಿಂಕ್ ಕ್ಲೀನಾಗಿರುತ್ತೆ, ಏನೇ ಹುಳಗಳು ಜಿರಳೆ ಆ ಥರ ಏನೂ ಬರೋದಿಲ್ಲ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಸ್ವಲ್ಪ ಹ್ಯಾಂಡ್ ವಾಶ್ ಹಾಕ್ಕೊಂಡು ಹ್ಯಾಂಡ್ಸ್ ವಾಶ್ ಮಾಡಿಕೊಂಡ್ರೆ ಸಿಂಕ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಟಿಪ್ ನಂಬರ್ 2. ಟಿಪ್ ನಂಬರ್ 2 ಏನಂದರೆ, ನಾವು ಫ್ರೂಟ್ ಸ್ಯಾಲಡ್ ಮಾಡಿರ್ತೀವಲ್ಲ, ಅದೇನಾದರೂ ಹೆಚ್ಚಾಗಿಬಿಟ್ರೆ ಫ್ರಿಡ್ಜಲ್ಲಿ ಇಡಬೇಕಾದ್ರೆ ಸ್ವಲ್ಪ ಅದ್ರ ಮೇಲೆ ಲೆಮನ್ ಹಾಕಿಟ್ರೆ ಫ್ರೆಶ್ ಆಗಿರುತ್ತೆ ಫ್ರೂಟ್ ಸ್ಯಾಲಡ್. ಮತ್ತು ಥರ್ಡ್ ಟಿಪ್ ಬಂದುಬಿಟ್ಟು, ನಾವೇನಾದರೂ ಡೀಪ್ ಫ್ರೈ ಐಟಮ್ಸ್ ಮಾಡ್ತಿರ್ತೀವಲ್ಲ, ಅದು ಎಣ್ಣೆ ತುಂಬಾ ಎಳ್ಕೊಳುತ್ತೆ ಅಂದರೆ ಸ್ವಲ್ಪ ಅದರಲ್ಲಿ ಸಾಲ್ಟ್ ಹಾಕಿದ್ರೆ ಎಣ್ಣೆ ಎಳ್ಕೊಳ್ಳೋದಲ್ಲ. ಮತ್ತು ಟಿಪ್ ನಂಬರ್ 3 ಬಂದುಬಿಟ್ಟು, ಇವಾಗ ವಿಂಟರ್ ಸೀಸನ್ ಅಲ್ಲ, ಮಜ್ಜಿಗೆ ಆ ಥರ ಏನಾದರೂ ಮಾಡಿದ್ರೆ ಅದು ಯಾರು ಕುಡಿತಾ ಇರಲ್ಲ, ಹೆಚ್ಚಾಗಿದೆ ಅಂತ ಏನಾದರೂ ಅನಿಸಿದ್ರೆ ಈ ಥರ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಟಿಪ್ ನಂಬರ್ 4 ಬಂದುಬಿಟ್ಟು, ಇಲ್ಲಿ ಆನಿಯನ್ನು ಮತ್ತು ಗಾರ್ಲಿಕ್ ಇರುತ್ತಲ್ಲ, ನಾವು ಈ ಥರ ವಿಂಡೋ ಇರುತ್ತೆ ನೋಡಿ ಹೊರ್ಗಡೆ, ಆ ಥರ ಸ್ವಲ್ಪ ಗಾಳಿಗಿಟ್ಟರೆ ವೀಕ್ಲಿ 1-2 ಡೇಸ್ ಆ ಥರ ಅದು ಆನಿಯನ್ ಎಲ್ಲ ಕೆಟ್ಟೋಗ್ದಂಗೆ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಟಿಪ್ ನಂಬರ್ 5 ಬಂದುಬಿಟ್ಟು, ಹಾಗಲಕಾಯಿ ಇರುತ್ತಲ್ಲ, ಹಾಗಲಕಾಯಿಲಿ ವಿಷ ಹೋಗ್ಬೇಕಂದ್ರೆ ನಾವು ನೈಟ್ ಹೊತ್ತೆ ಹಾಗಲಕಾಯಿ ಕೊಯ್ದುಬಿಟ್ಟು ಅದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿಟ್ರೆ ವಿಷ ಏನೂ ಇರಲ್ಲ. ಮತ್ತು ಟಿಪ್ ನಂಬರ್ 6 ಬಂದುಬಿಟ್ಟು, ಇಲ್ಲಿ ಸೊಪ್ಪು ತಂದಿರ್ತೀವಲ್ಲ ನಾವು, ಕರ್ಬೇವಿನ ಸೊಪ್ಪು, ಹಾಗೆ ಆ ಸೊಪ್ಪುಗಳೆಲ್ಲ ವಾಶ್ ಮಾಡಿ ಆರಿಕ್ಬಿಟ್ಟು ಫ್ರಿಡ್ಜಲ್ಲಿಟ್ಟರೆ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಇದನ್ನು ಹಿಂದೆಗಡೆ ತೊಟ್ಟು ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಈ ಥರ ಬಾಕ್ಸ್ ಒಂದು ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಮತ್ತು ಟಿಪ್ ನಂಬರ್ 8 ಬಂದುಬಿಟ್ಟು, ಈ ಕಿಚನ್ ಕೌಂಟರ್ ಟಾಪ್ ಮೇಲೆಲ್ಲ ಹುಳಗಳು ಜಿರಳೆಗಳು ತುಂಬಾ ಬರ್ತಿರುತ್ತಲ್ಲ, ಈ ಥರ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡ್ಬಿಟ್ಟು ಈ ಥರ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಹುಳಗಳು ಜಿರಳೆಗಳೇನೂ ಬರೋದಿಲ್ಲ. ನಾವು ನೈಟ್ ಹೊತ್ತು ಮಲಗಬೇಕಾದ್ರೆ ಈ ಥರ ಮಾಡಿದ್ರೆ ಏನೂ ಕೌಂಟರ್ ಟಾಪ್ ಮೇಲೆಲ್ಲ ಯಾವುದೇ ಜಿರಳೆಗಳು ಹಲ್ಲಿಗಳು ಏನೂ ಅಡ್ಡಾಡೋದಿಲ್ಲ. ಈ ಟಿಪ್ ಒಂದ್ಸಲ ಟ್ರೈ ಮಾಡಿ, ತುಂಬಾ ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಿಮಗೆ. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಎಗ್ ಇರುತ್ತಲ್ಲ, ಎಗ್ಗನ್ನ ಬಾಯ್ಲ್ ಮಾಡಬೇಕಾದ್ರೆ ಸ್ವಲ್ಪ ಅದರಲ್ಲಿ ಸಾಲ್ಟ್ ಹಾಕ್ಬಿಟ್ಟು ಬಾಯ್ಲ್ ಮಾಡಿದ್ರೆ ಎಗ್ಗು ಮತ್ತು ಅದು ಸಿಪ್ಪೆ ತೆಗಿಬೇಕಾದ್ರೆ ಸಾಫ್ಟಾಗಿ ಬರುತ್ತೆ. ಒಂದು ಸಲ ಈ ಟಿಪ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವೇ ಲೈವಲ್ಲಿ ನೋಡ್ಬೋದು ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ. ಇನ್ನೊಂದು ಟಿಪ್ ಏನಂದರೆ, ಕುಕ್ಕರಲ್ಲಿ ಹಾಕಿಬಿಟ್ಟು ಕೂಡ ಎಗ್ಗನ್ನು ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ ಮತ್ತು ಸಿಪ್ಪೆ ಕೂಡ ಚೆನ್ನಾಗಿ ಬರುತ್ತೆ ಅದ್ರ ಮೇಗಳ್ದು. ಕಿಚನಲ್ಲಿ ಈ ಥರ ಡಿಶ್ ವಾಶ್ ಮಾಡಿದ್ದಾದಮೇಲೆ ಅದು ವಾಟರ್ ಎಲ್ಲನೂ ಕಬೋರ್ಡ್ ಕೆಳಗಡೆ ಆ ಥರ ಹೋಗ್ಬಿಡುತ್ತೆ. ಸೊ ಯಾವುದಾದ್ರೂ ಹಳೇದು ವೇಲದ್ದು ಪಟ ಥರ ಇದ್ದರೆ ಅದ್ರ ಕೆಳಗೆ ಹಾಕಿಬಿಟ್ಟು ಆ ಥರ ಹಾಕಿಟ್ರೆ ವಾಟರೆಲ್ಲ ಎಳ್ಕೊಳ್ಳುತ್ತೆ. ಟಿಪ್ ಬಂದುಬಿಟ್ಟು ಶುಗರಲ್ಲಿ ಲವಂಗ ಹಾಕಿದ್ರೆ ಸೀಮೆಗಳು ಬರಲ್ಲ. ಮತ್ತು ಉಪ್ಪುದು ಯಾವಾಗಲೂ ಬಾಕ್ಸ್ ಕ್ಲೋಸಾಗಿ ಇಡಬೇಕು, because iodine ಅನ್ನೋದು ಮೇಲೆ ಇದಾಗಿ ಹೋಗ್ಬಿಡುತ್ತೆ.